ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ಮೀನಾರಾಶಿಯ ವ್ಯಕ್ತಿಗಳಿಗೆ ನಮಸ್ಕಾರ. ಇವತ್ತು ನಾನು ಮಾರ್ಚ್ ಇಪ್ಪತ್ತು ಇಪ್ಪತ್ತೈದನೇ ಸಾಲಿನ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಎಲ್ಲ ಬಲವನ್ನು ಹೊಂದಿರುವಂಥ ಏಕೈಕ ರಾಶಿ ಅಂತಂದರೆ ಮೀನಾರಾಶಿ. ತುಂಬ ಜಾಣರು, ತುಂಬ ಬುದ್ಧಿವಂತರು, ಮತ್ತು ಇವರು ಯಾವ್ಯಾವ ಕೆಲಸಗಳನ್ನು ಮಾಡ್ತಾರೆ ಹೇಳುವಂಥದ್ದು ಗುಟ್ಟನ್ನು ಪ್ರ ಯಾರೊಬ್ಬರಿಗೂ ಬಿಟ್ಕೊಡೋದಿಲ್ಲ ಅಂತ ಒಂದು ಸೀಕ್ರೆಟ್ ಮೇಂಟೈನ್ ಮಾಡ್ಕೊಂಡ್ಬಿಟ್ಟು ಅವರವರ ಕಾರ್ಯ ಸಾಧನೆ ಮಾಡುವ ಏಕೈಕ ರಾಶಿ ಅಂತಂದರೆ ಮೀನಾರಾಶಿ. ಆದರೆ ಮಾರ್ಚ್ ಇಪ್ಪತ್ತೆಂಟರವರೆಗೂ ನಿಮಗೆ ಜನ್ಮಶನಿ ತೊಂದರೆ ಇರ್ತದೆ, ಸ್ವಲ್ಪ ಹುಷಾರಾಗಿರಿ. ಆದರೆ ನಿಮ್ಮ ರಾಶಿಯ ಅನುಗುಣವಾಗಿ ಈ ಮಾರ್ಚ್ ಹೇಳುವಂಥದ್ದು ತುಂಬ ಚೆನ್ನಾಗಿದೆ. ಮಾರ್ಚ್ನಲ್ಲಿ ಒಂದು ಉತ್ತಮವಾದಂಥ ಏಳಿಗೆ, ಒಂದು ಯೋಗ, ಯಶಸ್ಸು, ಅದೃಷ್ಟ, ಕೀರ್ತಿ ಎಲ್ಲವೂ ಬರ್ತದೆ. ಒಂಚೂರು ನಿಧಾನ ಆಗ್ಬೋದು. ನಿಮ್ಮ ರಾಶ್ಯಾಧಿಪತಿ ಗುರು ನಿಮ್ಮ ಯೋಗದಲ್ಲಿದ್ದಾರೆ. ಹಾಗಾಗಿ ಎಂತಹ ಒಂದು ಸಾಡೆ ಸಾತಿ ಇರಲಿ, ಜನ್ಮಶನಿ ತೊಂದರೆ ಇದ್ದರೂ ಕೂಡ ಒಂಚೂರು ನಿಧಾನ ಆಗ್ಬೋದು, ಬಿಟ್ಟರೆ ನೀವು ಮಾಡುವಂಥ ಕೆಲಸದಲ್ಲಿ ಏನೂ ತೊಂದರೆ ಆಗೋದಿಲ್ಲ. ಹಾಗಾಗಿ ನೇರವಾಗಿ ವಿಡಿಯೋಗೆ ಹೋಗೋಣ. ಈ ಮಾರ್ಚ್ ತಿಂಗಳಲ್ಲಿ ನಿಮಗೆ ಒಂದು ಅಪಾರವಾದಂಥ ಧನ ಸಂಪತ್ತು ಲಭಿಸುವಂಥದ್ದು ಬೇರೆ ಬೇರೆ ಮೂಲಗಳಿಂದ. ನೀವು ಮಾಡುವಂಥ ಉದ್ಯೋಗ ಇರ್ಬೋದು, ಅಥವಾ ಒಂದು ಬಿಸ್ನೆಸ್ ಲೈನಲ್ಲಿದ್ದರೆ ಬಿಸ್ನೆಸ್ಸಿಂದ ಇರ್ಬೋದು, ಅಥವಾ ನಿಮ್ಮ ಹೂಡಿಕೆ ಬಂಡವಾಳ ಹೂಡಿಕೆದಾರರಿದ್ದರೆ ಅಲ್ಲಿಂದ ಇರ್ಬೋದು. ಯಾವುದೇ ಒಂದು ಕಡೆಯಿಂದ ಒಂದು ಧನ ಸಂಪತ್ತು ಖಂಡಿತವಾಗಲೂ ಆಗ್ತದೆ. ಎರಡನೇ ವಿಷಯ ಏನಂತಂದರೆ, ಈ ಮದುವೆ ಆಗಿಬಿಟ್ಟು ಒಂದೆರಡು ವರ್ಷ, ಐದು ವರ್ಷ, ಹತ್ತು ವರ್ಷ ಆದವರು ಈ ಒಂದು ಸಂತಾನ ಭಾಗ್ಯಕ್ಕಾಗಿ ಅಪೇಕ್ಷೆ ಪಡ್ತಾ ಇದ್ದವರು ಈ ಮಾಸದಲ್ಲಿ ಖಂಡಿತವಾಗಲೂ ಕೂಡ ನಿಮಗೆ ಒಂದು ಸಂತಾನ ಭಾಗ್ಯ ಆಗುವಂಥದ್ದು ಕಂಡುಬರ್ತದೆ. ಪಾರ್ಟ್ನರ್ಶಿಪ್ ಬಿಸ್ನೆಸ್, ಯಾರೆಲ್ಲ ಈ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾಯಿದ್ದೀರೋ ಅವರಿಗೆಲ್ಲ ಒಂದು ಉತ್ತಮವಾದಂಥ ಮಾಸ ಅಂತ ಹೇಳ್ಬೋದು ಇದು. ಇಷ್ಟು ದಿನ ನಿಮ್ಮದು ಏನು ಈ ಸಾಡೆ ಸಾತಿಯಿಂದ ಆಗಿರ್ಬೋದು, ಯಾವುದೇ ಒಂದು ದೋಷಗಳಿರ್ಬೋದು, ಅದು ನಿಮ್ಮ ಮೂಲ ಜಾತಕವನ್ನು ಒಂದು ಒಂದು ಸರಿ ಪರೀಕ್ಷೆ ಮಾಡ್ಕೊಳ್ಳಿ. ನಿಮ್ಮ ಬಿಸ್ನೆಸ್ಗಳೆಲ್ಲ ಒಂದು ಸ್ವಲ್ಪ ಸ್ಲೋ ಇತ್ತು, ಆದರೆ ಮೇಲೇನೂ ಹೋಗ್ತಿಲ್ಲ, ಕೆಳಗಡೆನೂ ಇಳೀತಿಲ್ಲ. ಈ ಕಡೆಗೆ ಒಂದು ಗಾದೆ ಇದೆ ಗೊತ್ತಾ, ಮೂರಕ್ಕೆ ಇಳಿಯೋದಿಲ್ಲ ಆರಕ್ಕೆ ಏರೋದಿಲ್ಲ ಹೇಳೋ ಥರ ಇತ್ತು. ಆದರೆ ಈ ಮಾರ್ಚ್ ತಿಂಗಳಲ್ಲಿ ನಿಮ್ಮ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಹೇಳುವಂಥದ್ದು ಉತ್ತಮವಾಗಿದೆ. ವಿವಾಹ ಯೋಗ, ಯಾರೆಲ್ಲ ಮದುವೆ ಆಗಬೇಕು, ಒಂದು ಕಂಕಣ ಭಾಗ್ಯ ಯಾವಾಗ ಬರ್ತದೋ ಅಂದ್ಕೊಂಡು ಕಾಯ್ತಾ ಇದ್ದವರಿಗೆ ಈ ಮಾರ್ಚ್ ತಿಂಗಳು ತುಂಬ ಚೆನ್ನಾಗಿದೆ. ಖಂಡಿತವಾಗಲೂ ಕೂಡ ಯಾರಿಗೆಲ್ಲ ಮದುವೆ ಆಗಲಿಲ್ಲ ಅವರಿಗೆಲ್ಲ ಮದುವೆ ಆಗುವಂಥದ್ದು ಈ ಮಾರ್ಚ್ ತಿಂಗಳಲ್ಲಿ ಆಗ್ತದೆ. ಗಂಡಾದರೆ ಹೆಣ್ಣಿನ ಕಡೆ ಕರೆಕ್ಟಾಗಿ ನೋಡ್ಕೊಳ್ಳಿ, ಹೆಣ್ಣಾದರೆ ಗಂಡಿನ ಕಡೆಯವರ ಬ್ಯಾಕ್ಗ್ರೌಂಡನ್ನು ಚೆಕ್ ಮಾಡಿಕೊಂಡು ಗುರು ಹಿರಿಯರ ಸಮ್ಮತಿಯಲ್ಲಿ ಒಂದು ವಿವಾಹ ನಿಶ್ಚಯ ಮಾಡಿಕೊಂಡು ವಿವಾಹ ಆದರೆ ತುಂಬ ಚೆನ್ನಾಗಿರ್ತದೆ ಮುಂದೆ. ಅದೇ ರೀತಿಯಾಗಿ ಈ ಮೀನರಾಶಿಯವರಿಗೆ ಕೆಲವೊಂದು ತೊಡಕುಗಳಿಂದ ಒಂದಿಗೆ ಮನಸ್ಸಿಗೆ ಶಾಂತಿ ಇಲ್ಲದೆ ಇರುವಂಥದ್ದು, ಕಿರಿಕಿರಿ ಇದೆಲ್ಲ ಆಗ್ತಾಯಿತ್ತು. ಆದರೆ ಈ ಮಾರ್ಚ್ ತಿಂಗಳಲ್ಲಿ ನಿಮ್ಮ ಒಳಗೆ ನಿಮಗೆ ಒಂದು ಉತ್ಸಾಹ ಮೂಡುವಂಥದ್ದು, ಮನಸ್ಸಿಗೆ ಉಲ್ಲಾಸ ಬರುವಂಥದ್ದು, ನೆಮ್ಮದಿ ಬರುವಂಥದ್ದು ಆಗ್ತದೆ. ಹೀಗಾಗಿ ಇಂಥದ್ದೊಂದು ಮನಸ್ಸಿಗೆ ನೆಮ್ಮದಿ, ಒಂದು ಪೀಸ್ ಆಫ್ ಮೈಂಡ್ ಬಂದಾಗ ನೀವು ಮಾಡುವಂಥ ಕೆಲಸದಲ್ಲೂ ಕೂಡ ಒಂದು ಅಭಿವೃದ್ಧಿ ಹೊಂದ್ತದೆ. ಅಥವಾ ಮತ್ತು ಒಂದು ಕೆಲಸ ಮಾಡಲಿಕ್ಕೂ ಕೂಡ ನಿಮಗೆ ಒಂದು ಹುಮ್ಮಸ್ಸು ಬರುವಂಥದ್ದು, ಇಂಟ್ರೆಸ್ಟ್ ಬರುವಂಥದ್ದು ಆಗ್ತದೆ. ವಾಹನ ಯೋಗ. ಈ ತಿಂಗಳಲ್ಲಿ ಈ ಮೀನರಾಶಿಯವರು ಯಾರೆಲ್ಲ ಶಾಪಿಂಗ್ ಪ್ರಿಯರಿದ್ದಾರೋ ಅವರಿಗೆಲ್ಲ ಒಂದು ಶಾಪಿಂಗ್ ಮಾಡುವಂಥ ಭಾಗ್ಯ ಇದೆ. ಅದು ಗಂಡಾಗಿರಲಿ ಹೆಣ್ಣಾಗಿರಲಿ ಒಂದು ಶಾಪಿಂಗ್ ಭಾಗ್ಯ ಹೇಳುವಂಥದ್ದಿದೆ. ಅದರಲ್ಲೂ ಕೂಡ ವಿಶೇಷವಾಗಿ ವಾಹನ ಯೋಗ. ಯಾರೆಲ್ಲ ಒಂದು ಕನಸು ಇರ್ತದೆ, ನಾನೊಂದು ಕಾರ್ ತೊಗೋಬೇಕು ಅಥವಾ ನಾನೊಂದು ಬೈಕ್ ತೊಗೋಬೇಕು. ಮನುಷ್ಯನ ಆಸೆಗೆ ಯಾವತ್ತೂ ಲಿಮಿಟ್ ಹೇಳುವಂಥದ್ದಿಲ್ಲ ಅಲ್ವಾ? ನನ್ನ ಹತ್ರ ಸೈಕಲ್ ಇದ್ದರೆ ಬೈಕ್ ತೊಗೋಬೇಕು ಅನಿಸುತ್ತೆ, ಬೈಕ್ ಇದ್ದರೆ ಕಾರ್ ತೊಗೋಬೇಕು ಅನಿಸುತ್ತೆ, ಕಾರ್ ಇದ್ದರೆ ಇನ್ನೂ ಸ್ವಲ್ಪ ಹೈಯರ್ ಎಂಡ್ಗೆ ಹೋಗ್ಬಿಡೋಣ ಅನಿಸುತ್ತೆ. ಹಾಗಾಗಿ ಇಂತಹ ಆಸೆ ಇಟ್ಕೊಂಡು ಇದ್ದವರಿಗೆ ಒಂದು ವಾಹನ ಯೋಗ ಹೇಳುವಂಥದ್ದು ಈ ತಿಂಗಳಲ್ಲಿದೆ. ನಾಯಕತ್ವದ ಗುಣ ಬರುವಂಥದ್ದು ಈ ಮೀನರಾಶಿಯವರಿಗೆ ಈ ಮಾರ್ಚ್ ತಿಂಗಳಲ್ಲಿ ಒಂದು ನಾಯಕತ್ವದ ಗುಣ ಬರುವಂಥದ್ದು, ಅಂದರೆ ಒಂದು ಲೀಡರ್ಶಿಪ್ ಕ್ವಾಲಿಟಿ. ಒಂದು ನಾಲ್ಕು ಜನರ ಮಧ್ಯದಲ್ಲಿ ನೀವು ನಿಂತ್ಕೊಂಡಿದ್ದರೆ ನಿಮ್ಮ ಮಾತು ಒಂದು ನಾಲ್ಕು ಜನ ಕೇಳುವಂಥದ್ದು, ನಿಮ್ಮ ಮಾತಿಗೆ ಒಂದು ಮನ್ನಣೆ ಸಿಗುವಂಥದ್ದು, ಅಥವಾ ನೀವು ಹೇಳಿದ ಮಾತನ್ನು ಅವರು ಪಾಲಿಸುವಂಥದ್ದು ಇದು ಆಗ್ತದೆ. ಈ ಲೀಡರ್ಶಿಪ್ ಕ್ವಾಲಿಟಿಯಲ್ಲಿ ಇದೆಲ್ಲ ಬರ್ತದೆ. ಅದರಲ್ಲೂ ಕೂಡ ವಿಶೇಷವಾಗಿ ರಾಜಕೀಯ ವ್ಯಕ್ತಿಗಳಿದ್ದರೆ ಅವರಿಗಂತೂ ಸೂಕ್ತವಾದಂಥ ಮಾಸ ಈ ಮಾರ್ಚ್ ತಿಂಗಳಾಗಿರ್ತದೆ. ಆಯಿತಾ? ಸಾಲ ತೀರುವಂಥದ್ದು. ತುಂಬ ಜನರಿಗೆ ಮೀನರಾಶಿಯವರು ಹೇಳ್ತಿದ್ರು, ಗುರುಗಳೇ ಸಾಲ ತುಂಬ ಆಗಿಬಿಟ್ಟಿದೆ, ಸಾಕಾಗ್ಬಿಟ್ಟಿದೆ, ಅಯ್ಯಪ್ಪ ಏನು ಮಾಡಲಿ ನಾನು, ಕೆಲಸ ಸರಿಯಾಗಿಲ್ಲ, ಕೆಲಸ ಸರಿಯಾಗಿ ಕೈಗೂಡ್ತಾ ಇಲ್ಲ ಅಂದ್ಕೊಂಡು. ಆದರೆ ಅದು ಏನೇ ಇರಲಿ, ಮಾರ್ಚ್ ತಿಂಗಳಲ್ಲಿ ಒಂದಿಷ್ಟು ಪ್ರಮಾಣದಲ್ಲಿ ನಿಮ್ಮ ಸಾಲವನ್ನು ತೀರುವಂಥದ್ದು, ಅದರಿಂದ ಸಾಲ ಮುಕ್ತರನ್ನಾಗಿ ಹೊರಗಡೆ ಬರುವಂಥದ್ದು. ಜೀವನದಲ್ಲಿ ಏನು ಬೇಕಾದರೂ ಮಾಡಿ, ಒಂದೊಂದು ಸಾಲ ಮಾಡಬೇಡಿ. ಅದರ ಎರಡರಷ್ಟು ಕೆಟ್ಟ ಪರಿಣಾಮ ಮನಸ್ಸಿನ ಮೇಲೆ ಕೊಡುವಂಥದ್ದಾಗಿರಲಿ ಅಥವಾ ನಿಮ್ಮ ವ್ಯಕ್ತಿತ್ವದ ಮೇಲೆ ಕೊಡುವಂಥದ್ದು ಬೇರೆ ಒಂದಿಲ್ಲ. ಈ ಸಾಲ ನಮಗೆ ಚಿತ್ರಹಿಂಸೆ ಕೊಡ್ತದೆ, ಮನಸ್ಸಿಗೆ ಕಿತ್ತು ತಿಂತದೆ. ಈ ಆರೋಗ್ಯದಲ್ಲಿ ಉತ್ತಮ. ಯಾರಿಗೆಲ್ಲ ಈ ಚಿಕ್ಕ ಪುಟ್ಟ ನೆಗಡಿ, ಕೆಮ್ಮು, ಶೀತ ಇದ್ದವರಿಗೆಲ್ಲ ಅದೆಲ್ಲ ನಿವಾರಣೆ ಆಗುವಂಥದ್ದು, ಅಥವಾ ದೀರ್ಘಕಾಲದಿಂದ ಕೆಲವೊಂದು ಆರೋಗ್ಯ ಸಮಸ್ಯೆ ಇದ್ದವರಿಗೂ ಕೂಡ ಅದು ಒಂದು ಮಟ್ಟಿಗೆ ನಿಮಗೆ ಚೇತರಿಕೆ ಕೊಡುವಂಥದ್ದು ಈ ಮಾರ್ಚ್ ತಿಂಗಳಲ್ಲಿ ಆಗ್ತದೆ. ಪ್ರಯಾಣ ಯೋಗ ಇರುವಂಥದ್ದು. ಪ್ರಯಾಣ ಯೋಗ ಅಂತಂದರೆ ಒಂದು, ನೀವು ನಿಮ್ಮ ಕುಟುಂಬ ಸಮೇತವಾಗಿ ಬೇರೆ ಬೇರೆ ಪ್ರದೇಶಗಳಿಗಾಗಲಿ, ಬೇರೆ ಬೇರೆ ರಾಜ್ಯಗಳಿಗಾಗಲಿ, ಬೇರೆ ಬೇರೆ ದೇಶಗಳಿಗಾಗಲಿ ಒಂದು ಪ್ರವಾಸಕ್ಕೆ ಕೈ ಹೋಗುವಂಥದ್ದು, ಅಥವಾ ಈ ಬಿಸ್ನೆಸ್ ಮ್ಯಾನ್ಗಳಿದ್ದರೆ ಅವರು ಬಿಸ್ನೆಸ್ ಮೇಲೆ ಬೇರೆ ಬೇರೆ ದೇಶಕ್ಕೆ ಹೋಗುವಂಥದ್ದು ಅಥವಾ ರಾಜ್ಯಕ್ಕೆ ಹೋಗುವಂಥದ್ದು ಇದೆಲ್ಲ ಇರ್ತದೆ. ಅದಕ್ಕಾಗಿ ಈ ಪ್ರಯಾಣ ಭಾಗ್ಯ ಹೇಳುವಂಥದ್ದು ಈ ಮೀನರಾಶಿಯವರಿಗೆ ಈ ಮಾರ್ಚ್ ತಿಂಗಳಲ್ಲಿ ಇದೆ. ಕೋಪ ಜಾಸ್ತಿ ಆಗುವಂಥದ್ದು. ಯಾವತ್ತೂ ಕೋಪ ಮನುಷ್ಯನಿಗೆ ಬಂದೇ ಬರ್ತದೆ, ಬಟ್ ಈ ತಿಂಗಳಲ್ಲಿ ನಿಮ್ಗೆ ಸ್ವಲ್ಪ ಕೋಪ ಜಾಸ್ತಿನೇ ಬರ್ತದೆ. ಆದರೆ ಒಂದು ಮಾತು ಹೇಳ್ತೀನಿ, ಕೋಪ ಬಂದಾಗ ಪರಿಸ್ಥಿತಿ ಕೆಡಬಹುದು, ಆದರೆ ಯಾವುದೇ ಕಾರಣಕ್ಕೂ ನಿಮ್ಮ ಆಲೋಚನೆಗಳನ್ನು ಕೆಡಿಸ್ಕೊಳ್ಬೇಡಿ.
ಕೋಪ ಬಂದಾಗ ಪರಿಸ್ಥಿತಿ ಕೆಡ್ಸೋ ಕೆಟ್ಟೋಗ್ಬಿಡ್ತದೆ, ಅದು ನಿಮಗೂ ಗೊತ್ತಿರುವಂಥ ವಿಚಾರ. ಆದರೆ ಕೋಪ ಬರೋಕ್ಕಿಂತ ಮೊದಲೇ ನಿಮ್ಮ ಮೈಂಡಲ್ಲಿ ಏನೇನೋ ಆಲೋಚನೆಗಳಿರ್ತವೆ, ಅದು ಮಾಡಬೇಕು ಇದು ಮಾಡಬೇಕು ಅಂದ್ಕೊಂಡು ಅದು ಕೂಡ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ ಅಂತ ಹೇಳ್ತಿರೋದು. ಅದಕ್ಕೆ ನಿಮ್ಮ ಕೋಪ ನಿಮ್ಮ ಕೈಯಲ್ಲಿರಲಿ, ಕೋಪದ ಕೈಯಲ್ಲಿ ನೀವಿರೋಕ್ಕೆ ಹೋಗಬೇಡಿ. ತಂದೆ ತಾಯಿಯ ಆಶೀರ್ವಾದ. ಮೊದಲು ತಂದೆ ತಾಯಿಯವ್ರಿಗೆ ಸ್ವಲ್ಪ ಗೌರವ ಕೊಡಿ. ಎಲ್ಲರೂ ಕೊಡ್ತಾರೆ, ಕೊಡೋದಿಲ್ಲ ಅಂತ ನಾನು ಹೇಳೋದಲ್ಲ. ಆದರೆ ಈ ಮಾರ್ಚ್ ತಿಂಗಳಲ್ಲಿ ವಿಶೇಷವಾಗಿ ನಾನು ಹೇಳ್ತಿರುವಂಥದ್ದು, ನಿಮ್ಮ ತಂದೆ ತಾಯಿಯವರಿಗೆ, ಹೆತ್ತವರಿಗೆ ಒಂದು ಗೌರವ, ಕಾಳಜಿ ತೋರಿಸುವಂಥದ್ದು ಮಾಡಿ. ಖಂಡಿತವಾಗಲೂ ಅವರ ಆಶೀರ್ವಾದ ನಿಮ್ಗೆ ಲಭಿಸ್ತದೆ. ಬೇಕಾದರೆ ಒಂದು ಚೆಕ್ ಮಾಡಿ ನೋಡಿ ನೀವು, ನಿಮ್ಮ ತಂದೆ ತಾಯಿಯವ್ರ ಜೊತೆ ನಿಮಗೇನಾರು ಮುನ್ಸು ಗಿನ್ಸು ತುಂಬ ದಿನದಿಂದ ಇದ್ದರೆ ನೀವು ಅದನ್ನು ಸರಿ ಮಾಡಿಕೊಂಡು ಒಂದು ಹದಿನೈದು ದಿನ ಖುಷಿಯಿಂದ ಅವ್ರ ಅವ್ರ ಜೊತೆ ಕಾಲ ಕಳೆದು ನೋಡಿ, ನಿಮ್ಮ ಇಂಪ್ರೂವ್ಮೆಂಟು ನಿಮಗೇ ಗೊತ್ತಾಗ್ತದೆ. ನಾನು ಹೇಳಬೇಕು ಅಂದ್ಕೊಂಡು ಏನಿಲ್ಲ, ಇಲ್ಲಿ ಇರೋವಂಥ ವಾಸ್ತವನ ಹೇಳ್ತಾ ಇದ್ದೇನೆ, ಅದನ್ನು ಪಾಲನೆ ಮಾಡಿ ನೋಡಿ. ಸ್ನೇಹಿತರಿಂದ ದೂರ. ಸ್ನೇಹಿತರಿಂದ ನೀವು ದೂರ ಆಗೋದಿಲ್ಲ, ನೀವು ಸ್ವಲ್ಪ ದೂರ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕಾಗ್ತದೆ. ಯಾಕಂತಂದರೆ ಕೆಲವೊಂದು ಕಿರಿಕಿರಿಗಳು, ಕಲಹಗಳು ಉಂಟಾಗುವ ಸಾಧ್ಯತೆಗಳು ಈ ಮಾರ್ಚ್ ತಿಂಗಳಲ್ಲಿ ಈ ಮೀನ ರಾಶಿಯವರಿಗಿದೆ. ಹಾಗಾಗಿ ಇದರಿಂದ ಸ್ವಲ್ಪ ದೂರ ಇದ್ದರೆ ಒಳ್ಳೆಯದು. ಸ್ವಲ್ಪ ಮಾತು ಕಮ್ಮಿ ಮಾಡಿ, ಎಷ್ಟಕ್ಕೆ ಬೇಕೋ ಅಷ್ಟೇ ಮಾತಾಡಿ. ಯಾಕೆ ಸುಮ್ಮನೆ ಒಂದು ಜಗಳಕ್ಕೆ ನಾಂದಿ ಆಡ್ತೀರಾ? ಹ್ಞೂ ಎಷ್ಟೋ ವರ್ಷದಿಂದ ಒಂದು ಫ್ರೆಂಡ್ಶಿಪ್ ಇರ್ತದೆ ನಿಮ್ಮದು, ಒಳ್ಳೆಯ ಸ್ನೇಹಿತರು ಇರ್ತಾರೆ, ಒಂದೋ ಫೈನಾನ್ಷಿಯಲ್ ಇರ್ತದೆ, ಅಥವಾ ಬೇರೆಯವ್ರ ಬಗ್ಗೆ ನೀವು ವಹಿಸ್ಕೊಂಡು ಮಾತಾಡೋದಿರ್ತದೆ, ಅಥವಾ ನೀವು ಎಲ್ಲಾದರೂ ರಾಜಿ ಪಂಚಾಯಿತಿ ಮಾಡೋಕೆ ಹೋಗುವಂಥದ್ದು ಇರ್ತದೆ. ಅದೆಲ್ಲ ಮಾಡೋಕೆ ಹೋಗ್ಬಿಟ್ಟು ದಯವಿಟ್ಟು ಈ ತಿಂಗಳಲ್ಲಿ ಸುಮ್ಮನಾಗಬೇಡಿ. ವ್ಯವಹಾರ ಉತ್ತಮ. ನೀವು ಮಾಡುವಂಥ ವ್ಯವಹಾರಗಳು ಅಂದರೆ ಯಾವುದೇ ಒಂದು ಬಿಸ್ನೆಸ್ ಆಗಿರಲಿ, ಅಥವಾ ಯಾವುದೇ ಒಂದು ಪ್ರೈವೇಟ್ ಕಂಪ್ನಿ ಆಗಿರಲಿ, ಗೌರ್ಮೆಂಟಲ್ಲಿ ಕೆಲಸ ಮಾಡೋದಾಗಿರಲಿ, ಅಥವಾ ಚಿಕ್ಕ ಪುಟ್ಟ ಒಂದು ತಳ್ಳೋಗಾಡಿ ಇಟ್ಕೊಂಡಿದ್ದವ್ರಿಗೂ ಕೂಡ ಈ ಮೀನಾರಾಶಿಯವರಾಗಿದ್ದಿದ್ದರೆ ಈ ಮಾರ್ಚ್ ತಿಂಗಳಲ್ಲಿ ಉತ್ತಮವಾಗುವಂಥದ್ದು. ಅದೇ ರೀತಿಯಾಗಿ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವಂಥದ್ದು ಖಂಡಿತವಾಗ್ಲೂ. ಇಲ್ಲ ಗುರುಗಳೇ, ನೀವು ಹೇಳಿದ್ರಿ ಸ್ಟಾರ್ಟಿಂಗಲ್ಲೇ ಶನಿ ತೊಂದರೆ ಇರ್ತದೆ ಅಂದ್ಕೊಂಡು, ಶ ಜನ್ಮ ಶನಿ ತೊಂದರೆ ಇರ್ತದೆ, ಜನ್ಮ ಶನಿ ತೊಂದರೆ ಇರ್ತದೆ, ಎಲ್ಲದಕ್ಕೂ ಕೆಡುಕು ಮಾಡೋದಿಲ್ಲ. ಸ್ವಲ್ಪ ನೀವು ಮಾಡೋ ಕೆಲಸ ಸ್ಲೋ ಆಗಿರ್ತದೆ ಅಷ್ಟೇ ಬಿಟ್ಟರೆ ಅದರಿಂದ ಏನೂ ತೊಂದರೆ ಅಂತೂ ಆಗೋದಿಲ್ಲ. ಆದರೂ ಈ ಮಾರ್ಚ್ ತಿಂಗಳಲ್ಲಿ ಕೆಲವೊಂದು ಶುಭ ಕಾರ್ಯಗಳು, ಒಂದು ಮದುವೆ ಆಗ್ಬೋದು ನಿಮ್ಮ ಮಕ್ಕಳಾದರೆ, ನಿಮ್ಮ ಮಕ್ಕಳಿದ್ದರೆ ನಿಮ್ಮ ಮಕ್ಕಳಿಗೆ ಮದುವೆ ಆಗ್ಬೋದು, ಅಥವಾ ನಿಮ್ಮ ಅಣ್ಣ ತಂಗಿಂದಿರಿದ್ದರೆ ಅಥವಾ ತಮ್ಮ ತಂಗಿಂದಿರಿದ್ದರೆ ಅವರಿಗೆ ಮದುವೆ ಆಗುವಂಥದ್ದಾಗಿರಲಿ, ಅಥವಾ ಒಂದೊಮ್ಮೆ ನಿಮ್ಮ ಮದುವೆ ಆಗದೇ ಇದ್ದರೂ ಕೂಡ ನಿಮ್ಮ ಮದುವೆ ಆಗುವಂಥದ್ದು ಖಂಡಿತವಾಗಲೂ ಆಗ್ತದೆ. ಹಿತಶತ್ರುಗಳಿಂದ ದೂರ, ಖಂಡಿತವಾಗಲೂ ಇದು ಮೇಜರಾಗಿ ನೀವು ತಲೆಯಲ್ಲಿಟ್ಕೋಬೇಕಾಗಿರೋದು. ಹಿತಶತ್ರುಗಳು ಬೇರೆ ಯಾರೂ ಇರೋದಿಲ್ಲ. ಒಂದು ನಿಮ್ಮ ಜೊತೆಗಿದ್ದ ಸ್ನೇಹಿತರಲ್ಲೇ ಒಬ್ಬರಾಗಿರ್ತಾರೆ, ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿರುವಂಥ ನಿಮ್ಮ ದಾಯವಾದಿಗಳಾಗಿರಲಿ, ನಿಮ್ಮ ರಿಲೇಟಿವ್ ಆಗಿರಲಿ, ಯಾರೋ ಅದರಲ್ಲಿ ಒಬ್ಬರಾಗಿರ್ತಾರೆ. ಖಂಡಿತವಾಗ್ಲೂ ಅದರಲ್ಲಿ ಯಾರು ಅಂದ್ಕೊಂಡು ನಿಮ್ಗೆ ಕಂಡುಹಿಡಿಲಿಕ್ಕೆ ಆಗೋದಿಲ್ಲ. ಆದರೆ ಒಂದು ಸ್ವಲ್ಪ ನಿಮ್ಗೆ ಗೊತ್ತಿರ್ತದೆ. ಯಾಕಂತಂದರೆ ಯಾವತ್ತೂ ಬೆಂಕಿ ಇಲ್ಲದೆ ಬೂದಿಯಿಂದ ಯಾವತ್ತೂ ಹೊಗೆ ಆಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಅದಕ್ಕೇ ಆ ಹೊಗೆ ಎಲ್ಲಿಂದ ಬರ್ತದೆ, ಆ ಬೂದಿಯೊಳಗಡೆ ಎಲ್ಲಿದೆ ಕೆಂಡ, ಆ ಕೆಂಡ ಯಾವುದು ಅಂತ ಮೊದಲು ತಿಳ್ಕೊಳ್ಳಿ. ಅಂತ ಹಿತಶತ್ರುಗಳಿಂದ ಸ್ವಲ್ಪ ದೂರ ಇರಬೇಕು.
ಕುಟುಂಬದವರ ಜೊತೆಗೆ ತೀರ್ಥಕ್ಷೇತ್ರ ದರ್ಶನ. ನಾನು ಆವಾಗಲೇ ಹೇಳಿದೆ, ಪ್ರವಾಸ ಅಂತ ಹೇಳಬೇಕಾದ್ರೆ ಹೇಳಿದೆ, ಪ್ರಯಾಣ ಭಾಗ್ಯ ಅಂತ ಹೇಳಬೇಕಾದ್ರೆ ಖಂಡಿತವಾಗ್ಲೂ ತೀರ್ಥಕ್ಷೇತ್ರಗಳಿಗೆ ಹೋಗುವಂಥ ಅವಕಾಶಗಳಿದೆ ಈ ಮಾರ್ಚ್ ತಿಂಗಳಲ್ಲಿ. ಅವಕಾಶ ಸಿಕ್ಕಿದರೆ ಅದನ್ನು ಮಿಸ್ ಮಾಡ್ಕೋಬೇಡಿ. ಗುರುಗಳ ದರ್ಶನ ಪಡೀರಿ ಅಥವಾ ಒಳ್ಳೊಳ್ಳೆ ದೇವಸ್ಥಾನಗಳಿಗೆ ಹೋಗಿ ದೇವರ ದರ್ಶನ ಮಾಡಿ, ಈ ದೇವರಿಗೆ ಏನಾದರೂ ಒಂದು ಸೇವೆ ಮಾಡಿ, ಖಂಡಿತವಾಗ್ಲೂ ಒಳ್ಳೆಯದಾಗ್ತದೆ. ಕೌಟುಂಬಿಕ ಜೀವನದಲ್ಲಿ ಸಂತಸ ಕೆಲವೊಂದಿಷ್ಟು ಮನೆಗಳಲ್ಲಿ ಯಾವಾಗಲೂ ಇರುತ್ತೆ ಅದು. ಸಣ್ಣ ಪುಟ್ಟ ಗಂಡ ಹೆಂಡತಿಗೆ ಮಾತಿಗೆ ಮಾತು, ನಾನು ದೊಡ್ಡವಳ ನೀನು ದೊಡ್ಡವನ, ನಾನು ದೊಡ್ಡವಳ ನೀನು ದೊಡ್ಡವಳ, ಇಂಥವೆಲ್ಲ ಮಾತುಗಳು ಬರುತ್ತೆ ಒಂದು ಸಂಸಾರ ಅಂದಮೇಲೆ. ಇನ್ನೊಂದು ಹೇಳ್ತೀನಿ, ಇಂಥ ಮಾತುಗಳು ಬರಬೇಕಾದ್ರೆ ಒಂದು ಗಂಡ ಅದನ್ನು ಹೆಂಡತಿ ಮೇಲೆ ಅತಿಯಾದ ಪ್ರೀತಿ ಇರ್ತದೆ, ಅತಿಯಾದ ಮಮತೆ ಇರ್ತದೆ, ಅತಿಯಾದ ಕಾಳಜಿ ಇರ್ತದೆ. ಅಥವಾ ಹೆಂಡತಿ ಆದವ್ರಿಗೂ ಅದೇ ಥರ ಇರ್ತದೆ ಒಂದು ಭಾವನೆಗಳು. ಅಂತ ಅಂಥ ಟೈಮಲ್ಲಿ ನಾನು ನೀನು ಮೇಲ ಕೀಳ ಹೇಳುವಂಥದ್ದು ಬರೋದಿಲ್ಲ, ಏನೋ ಮಾತಿಗೆ ಮಾತು ಬರ್ತದೆ. ಅದೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ದಯವಿಟ್ಟು ನಿಮ್ಮ ಬಾಂಧವ್ಯನ ಚೆನ್ನಾಗಿ ಇಟ್ಕೊಳ್ಳಿ. ಯಾಕಂದರೆ ನಿಮ್ಗೊಂದೊಮ್ಮೆ ಮಕ್ಕಳಿದ್ರೆ ನೀವು ಕಿತ್ತಾಡುವಂಥದ್ದು ಕಿತ್ತಾಟ ನಿಮ್ಮ ಮಕ್ಕಳ ಮೇಲೆ ಪರಿಣಾಮ ಬೀಳುವಂಥದ್ದು ಇರ್ತದೆ. ಅದನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. ಒಂದೊಮ್ಮೆ ನೀವು ಜಸ್ಟ್ ಮದುವೆ ಆದವರ ಮಸ್ತಾಗಿ ಲೈಫನ್ನು ಎಂಜಾಯ್ ಮಾಡಿ. ಜಗಳ ಮಾಡ್ಕೊಂಡು ಏನು ಎಂಜಾಯ್ ಮಾಡೋಕ್ಕಾಗುತ್ತೆ ಹೇಳಿ? ಒಂದು ನಿಮಿಷದ ಕೋಪ ನಿಮಗೆ ಕಮ್ಮಿ ಅಂತಂದ್ರೆ ಹನ್ನೆರಡು ಗಂಟೆ ನಿಮ್ಮದು ಮೂಡ್ ಅಪ್ಸೆಟ್ ಮಾಡಿರ್ತದೆ. ಅದಕ್ಕೆ ಇಂಥವೆಲ್ಲ ಕಲಹಗಳನ್ನೆಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಖರ್ಚು ಜಾಸ್ತಿ ಆಗುವಂಥದ್ದು. ಮೀನಾರಾಶಿಯವರು ಖರ್ಚು ಮಾಡೋದ್ರಲ್ಲಿ ಎತ್ತಿದ ಕೈ, ಅದ್ರ ಬಗ್ಗೆ ಏನು ಮಾತಿಲ್ಲ. ಏನು ಬೇಕೋ ಅದನ್ನು ಮಾತ್ರ ತೊಗೊಳ್ಳಿ. ಸುಮ್ಮ ಸುಮ್ಮನೆ ಅದು ತಗೊಳ್ಳೋದು ಇದು ತಗೊಳ್ಳೋದು ಮಾಡಿಕೊಂಡು ಖರ್ಚು ಮಾಡಿಬಿಡಿ. ಕೆಲವೊಂದು ವಸ್ತುಗಳು ನಮ್ಗೆ ಬೇಕೇ ಆಗಿರೋದಿಲ್ಲ, ಅಲ್ಲಿ ಮಾರ್ಕೆಟಲ್ಲಿ ಚೆನ್ನಾಗೇ ಕಾಣ್ತದೆ, ಶಾಪಲ್ಲಿ ನೋಡಬೇಕಾದ್ರೆ ಬೇಕು ಅನಿಸ್ತದೆ. ಅದು ತೊಗೊಂಬಂದು ನಮ್ಮ ಮನೇಲಿ ಇಡೋಕ್ಕೆ ಅಂಥದ್ದೇ ಒಂದು ಜಾಗ ಬೇಕಲ್ಲ ಅದಕ್ಕೆ. ನಮ್ಮ ಮನೇಲಿ ಆ ಥಿಂಗ್ಸ್ ಸೆಟ್ ಆಗಲಿಲ್ಲ ಅಂತಂದಮೇಲೆ ನಿಮ್ಮ ಡಸ್ಟ್ಬಿನಲ್ಲೇ ಸೆಟ್ ಆಗೋದು ಅದು. ಅದಕ್ಕೆ ಅಂಥವೆಲ್ಲ ಅನ್ನೆಸೆಸರಿ ಯಾವುದನ್ನು ತೊಗೊಂಡ್ಬಿಟ್ಟು ಖರ್ಚು ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ದುಡ್ಡನ್ನು ಆದಷ್ಟು ಉಳಿಸೋಕೆ ನೋಡ್ಕೊಳ್ಳಿ. ಈ ಕೋವಿಡ್ ಬಂದ ಮೇಲೆ ದುಡ್ಡಿನ ಬೆಲೆ ಏನು ಅಂದ್ಕೊಂಡು ಪ್ರತಿಯೊಬ್ಬ ಮನುಷ್ಯನಿಗೂ ಗೊತ್ತಾಗಿದೆ. ಹಾಂ, ಹತ್ತತ್ತು ರೂಪಾಯಿ ಬೆಲೆ ಏನು ಅಂತ ಗೊತ್ತಾಗಿದೆ. ಅಂಥದ್ರಲ್ಲಿ ಅನಾವಶ್ಯಕವಾಗಿ ಖರ್ಚು ಮಾಡೋಕ್ಕೆ ಹೋಗ್ಬೇಡಿ. ಇಂಥ ದುಂದು ವೆಚ್ಚ ನಿಮಗೆ ತೊಂದರೆ ತಂದು ಒಡ್ಬಿಡುತ್ತೆ. ಉದ್ಯೋಗಿಗಳಿಗೆ ಉತ್ತಮವಾದಂಥದ್ದು. ಐ ಟಿನಲ್ಲಿ ಕೆಲಸ ಮಾಡೋರಿರಲಿ, ಗೌರ್ಮೆಂಟಲ್ಲಿ ಮಾಡೋದಿರಲಿ, ಪ್ರೈವೇಟ್ ಇರಲಿ, ಬಿಸ್ನೆಸ್ ಇರಲಿ, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಇರಲಿ, ತಳ್ಳು ಗಾಡಿಯಿಂದ ಹಿಡಿದು ಬೀದಿ ಬದಿಯ ವ್ಯಾಪಾರಿಗಳಿಗೂ ಬಂತು ನಾನು ಹೇಳ್ತಾ ಇರೋದು. ಎಲ್ಲರಿಗೂ ಕೂಡ ಈ ಒಂದು ಉದ್ಯೋಗಿಗಳಿಗೆ ಮತ್ತು ವ್ಯಾಪಾರಿಗಳಿಗೆ ಈ ಮಾರ್ಚ್ ಹೇಳುವಂಥದ್ದು ಅತ್ಯುತ್ತಮವಾಗಿದೆ. ಅದು ಮೀನರಾಶಿಯವರಿಗೆ. ವಿದ್ಯಾರ್ಥಿಗಳಿಗೆ ಉತ್ತಮ. ಯಾರೆಲ್ಲ ಶಾಲಾ ಕಾಲೇಜುಗಳಲ್ಲಿ ಓದ್ತಾ ಇರೋರು ಅಥವಾ ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದವರು ಅವರಿಗೆಲ್ಲ ಒಂದು ಉತ್ತಮವಾದಂಥ ಒಂದು ಏಳಿಗೆ ಈ ಮಾರ್ಚ್ ತಿಂಗಳಲ್ಲಿದೆ. ಖಂಡಿತವಾಗ್ಲೂ ನೀವು ಮಾಡ್ತಿರುವಂಥ ವಿದ್ಯಾಭ್ಯಾಸವನ್ನು ಕಠಿಣ ಪರಿಶ್ರಮ ಪಟ್ಟು ಮಾಡಿ. ವಿದ್ಯಾಭ್ಯಾಸ ಮಾಡಲಿಕ್ಕೆ ನಮಗೆ ಟೈಮ್ ಸಿಗೋದೇ ಒಂದು ಹದಿನೆಂಟರಿಂದ ಇಪ್ಪತ್ತೆರಡು ವರ್ಷದವರೆಗೆ ಮಾತ್ರ. ಅದರ ನಂತರ ಏನಿದ್ರೂ ಕೂಡ ಕೆಲವೊಂದಿಷ್ಟು ನಮ್ಮ ನಮ್ಮ ಫೈನಾನ್ಷಿಯಲ್ ಸ್ಟೇಟಸ್ ಮೇಲೆ ಡಿಪೆಂಡು. ಕೆಲವೊಬ್ಬರು ಬಿಸ್ನೆಸ್ ಮ್ಯಾನ್ ಆಗಿಬಿಡ್ತಾರೆ, ಕೆಲವೊಬ್ಬರು ಹೋಗ್ಬಿಟ್ಟು ಆ ಬಿಸ್ನೆಸ್ ಮ್ಯಾನ್ ಕೆಳಗಡೆ ಕೆಲಸ ಮಾಡುವಂಥದ್ದು ಇರ್ತದೆ, ಎಂಪ್ಲಾಯ್ಗಳಾಗ್ಬಿಟ್ಟು. ಕೆಲಸ ಆಮೇಲೆ ಇದ್ದೇ ಇರುತ್ತೆ, ಓದೋ ಟೈಮಲ್ಲಿ ಓದ್ಬಿಡಬೇಕು. ಆ ಪರಿಶ್ರಮ ಇರಲಿ, ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಯಶಸ್ಸು ಹೇಳುವಂಥದ್ದಂತೂ ಖಂಡಿತವಾಗ್ಲೂ ಈ ಮೀನರಾಶಿಯವರಿಗಿದೆ. ನೀವು ಕೇಳ್ಬೋದು, ಗುರುಗಳೇ ನೀವು ಹೇಳ್ತಾ ಇದ್ದರೆ ಯಾವುದು ಆಗ್ತಾನೆ ಇಲ್ಲ ಅಂದ್ಕೊಂಡು.
ನಾನು ಹೇಳ್ತಾನೆ ಇರ್ತೀನಿ, ಅದು ಯಾಕೆ ಆಗೋದಿಲ್ಲ? ಇವತ್ತು ತೆಗೆದಿರೋ ಬಾವಿಗೆ ಇವತ್ತೇ ನೀರು ಬರ್ತದಾ? ಕಮ್ಮಿ ಅಂತಂದ್ರೆ ಒಂದು ನಲ್ವತ್ತಡಿ ತೆಗಿಲೇಬೇಕು. ಅದು ಹಿಡಿತದೆ, ಒಂದು ಇಪ್ಪತ್ತು ಮೂವತ್ತು ದಿನ ಹಿಡಿತದೆ. ಅದೇ ರೀತಿ ಮನುಷ್ಯನ ಜೀವನ ಅಂತಂದಾಗ ಒಂದು ರಥಕ್ಕಿರುವಂಥ ಒಂದು ಗಾಲಿ ಇದ್ದಂಗೆ ಅದು ಅದು ತಿರುಗ್ತಾನೆ ಇರಬೇಕು, ನಾವು ಅದನ್ನು ಸಹಿಸ್ಕೊಂಡು ಹೋಗ್ತಾನೆ ಇರಬೇಕು. ಪರಿಸ್ಥಿತಿಗೆ ಅನುಗುಣವಾಗಿ ನಾವು ಜೀವನ ಮಾಡಬೇಕು, ಬಿಟ್ಟರೆ ನಮಗೆ ಅನುಗುಣವಾಗಿ ಪರಿಸ್ಥಿತಿಗಳು ಉಟ್ಕೊಳ್ಳೋದಿಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಕೆಲವೊಂದಿಷ್ಟು ಕಷ್ಟಗಳು ಬರ್ಬೋದು ಈ ಮಾರ್ಚ್ಗಳ ಮಾರ್ಚಲ್ಲಿ. ಕಷ್ಟಗಳು ಅಂತ ಏನು ದೊಡ್ಡ ದೊಡ್ಡ ಕಷ್ಟಗಳು ಅಂತ ಹೇಳೋದಲ್ಲ, ಈ ಸಣ್ಣ ಪುಟ್ಟ ಎಲ್ಲೋ ನೀವು ಕೆಲಸ ಮಾಡೋ ಜಾಗದಲ್ಲೇನೋ ಕಿರಿಕಿರಿ ಆಗುವಂಥದ್ದು, ಅಥವಾ ಮನೆಯಲ್ಲೇನೋ ಕಿರಿಕಿರಿ ಆಗುವಂಥದ್ದು, ಅಥವಾ ನೀವು ಹೋಗುವಂಥದ್ದು ಡೈಲಿ ಯೂಸ್ ಮಾಡುವಂಥ ವಾಹನದಲ್ಲಿ ಏನಾದರೂ ಒಂದು ಕಿರಿಕಿರಿ ಆಗುವಂಥದ್ದು, ಇಂಥದ್ದೆಲ್ಲ ಸಣ್ಣ ಪುಟ್ಟ ಕಷ್ಟಗಳು ಬರ್ತದೆ. ಆದರೆ ಅದೇ ರೀತಿಯಾಗಿ ಅದನ್ನು ನಿಭಾಯಿಸೋ ಶಕ್ತಿ ಕೂಡ ನಿಮ್ಗೆ ಮಾರ್ಚ್ ತಿಂಗಳಲ್ಲಿ ಇದೆ. ಈ ಮಾರ್ಚ್ ಹೇಳುವಂಥದ್ದು ನಿಮ್ಮ ಪಾಲಿಗೆ ಒಂದು ವರದಾನ. ಅದನ್ನು ನೀಟಾಗಿ ಉಪಯೋಗ ಮಾಡಿಕೊಳ್ಳಿ. ನಿಮ್ಮ ನಿಮ್ಮ ಕೆಲಸ ಕಾರ್ಯಗಳು ಒಂದು ನಿಮಿಷ ಕೂಡ ವೇಸ್ಟ್ ಮಾಡ್ದಂಗೆ ಆ ಒಂದು ಸಮಯನ ಯೂಸ್ ಮಾಡಿಕೊಂಡು ನೀವು ಜಯಶಾಲಿಯಾಗಿ ಯಶಸ್ಸನ್ನು ಗಳಿಸಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.